Welcome to Siddhashree GK channel. ಇವತ್ತಿನ ತರಗತಿಯಲ್ಲಿ ನಾವು ಸೈಕಾಲಜಿಯಲ್ಲಿ ಬರುವ, ಅಂದರೆ ಮನೋವಿಜ್ಞಾನದಲ್ಲಿ ಬರುವ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಸೊ ಅದು ಬಂದುಬಿಟ್ಟು ವೀಕ್ಷಣಾ ಕಲಿಕೆ. ಸೊ ಇಂಗ್ಲೀಷ್ನಲ್ಲಿ ಸಹ ಇದು ನಮಗೆ ಉಪಯುಕ್ತ ಆಗ್ತದೆ. ಸೊ ಇದಕ್ಕಿರುವ ಇನ್ನೊಂದು ಹೆಸರು ಅಬ್ಸರ್ವೇಷನಲ್ ಲರ್ನಿಂಗ್. ಮತ್ತು ಇದಕ್ಕೆ ಇನ್ನೂ 2-3 ಹೆಸರುಗಳು ಸಹ ಇದ್ದಾವೆ. ಇವತ್ತಿನ ತರಗತಿಯಲ್ಲಿ ನಾವು ಇದರ ಕುರಿತು ಪೂರ ಟಾಪಿಕ್ ನಾವು ಚರ್ಚೆ ಮಾಡೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈ ಒಂದು ವೀಕ್ಷಣಾ ಕಲಿಕೆಯನ್ನು ಬಳಕೆ ಮಾಡಿದವರು ಯಾರು ಅಂತಂದರೆ ಅಲ್ಬರ್ಟ್ ಬಂಡೂರರವರು. ಸೊ ಬಂಡೂರರವರು ಯಾವ ಒಂದು ಕಲಿಕೆಯ ಸಿದ್ಧಾಂತವನ್ನು ಮಂಡನೆ ಮಾಡಿದರು ಅಂತಂದರೆ ವೀಕ್ಷಣಾ ಕಲಿಕೆ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕಿರುವ ಇನ್ನೊಂದು ಹೆಸರು ಸಾಮಾಜಿಕ ಕಲಿಕೆಯ ಸಿದ್ಧಾಂತ. ಇಲ್ಲಿ ನಾವು ವೈಗೋಟ್ಸ್ಕಿ ಅಂತ ಬಂದಾಗ ಸಹ ನಾವು ಏನು ಮಾಡ್ತೀವಿ, ಸಾಮಾಜಿಕ ಕಲಿಕೆಗೆ ಸಹ ಅವರು ಒತ್ತು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂತ ಬರ್ತದೆ. ಸೊ ಇಲ್ಲಿ ಸಾಮಾಜಿಕ ಕಲಿಕೆಯ ಸಿದ್ಧಾಂತ ಅಂತ ಬಂದಾಗ ನಾವು ಅಲ್ಬರ್ಟ್ ಬಂಡೂರ ಅಂತೇಳಿ ಹಾಕಬೇಕು. ಸೊ ಇವರು ವೀಕ್ಷಣಾ ಕಲಿಕೆ ಪ್ರತಿಪಾದಕರು ಮತ್ತು ಸಾಮಾಜಿಕ ಕಲಿಕೆ ಸಿದ್ಧಾಂತದ ಪ್ರತಿಪಾದಕರು ಕೂಡ ಆಗಿದ್ದಾರೆ. ಯಾರು? ಅಲ್ಬರ್ಟ್ ಬಂಡೂರರವರು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸಾಮಾಜಿಕ ಕಲಿಕೆಯು ಅನುಕರಣೆಯ ಮೂಲಕ ಉಂಟಾಗುತ್ತದೆ ಎಂದು ಪ್ರತಿಪಾದಿಸಿದವರು ಬಂಡೂರರವರು. ಸೊ ಇದು ಸಹ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಅಂದರೆ TETನಲ್ಲಿ ಸಾಮಾಜಿಕ ಕಲಿಕೆ ಅನುಕರಣೆಯ ಮೂಲಕ ಉಂಟಾಗ್ತದೆ ಅಂತ ಹೇಳಿದವರು ಯಾರು ಅಂತ ಕೇಳಿದಾಗ ಅಲ್ಲಿ ನಾವು ಅಲ್ಬರ್ಟ್ ಬಂಡೂರ ಅಂತೇಳಿ ಹಾಕಬೇಕು. ನೋಡ್ರಿ, ಇವ್ರು ಏನೇನು ಕಂಡಿಡಿದ್ರು, ವೀಕ್ಷಣಾ ಕಲಿಕೆ, ಸಾಮಾಜಿಕ ಕಲಿಕೆ ಮತ್ತು ಸಾಮಾಜಿಕ ಕಲಿಕೆ ಯಾವುದ್ರ ಮೂಲಕ ಆಗ್ತದಂತ ಹೇಳಿದ್ರು, ಅನುಕರಣೆಯ ಮೂಲಕ ಅಂತಲೇ ಹೇಳಿದ್ರು. ಸೊ ಇಷ್ಟೆಲ್ಲ ಪಾಯಿಂಟ್ಸು ನೋಡ್ಕೋಬೇಕು ನಾವು. TETಯಲ್ಲಿ ಯಾವುದಾದ್ರೂ ಸಹ ಕೇಳ್ಬೋದು ಎಕ್ಸಾಮ್ನಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಯಾವುದೇ ಒಂದು ಪ್ರಾಣಿಯ ವರ್ತನೆಯಲ್ಲಿ ಇನ್ನೊಂದು ಪ್ರಾಣಿಯ ವರ್ತನೆಯನ್ನು ವೀಕ್ಷಿಸುವುದರ ಮೂಲಕ ಶಾಶ್ವತ ಬದಲಾವಣೆ ಉಂಟಾದರೆ ಅದನ್ನು ಮನೋವಿಜ್ಞಾನಿಗಳು ವೀಕ್ಷಣೆ ಅಂತ ಕರೆದರು. ವೀಕ್ಷಣೆ ಕಲಿಕೆ ಅಂದರೆ ಏನಂದರೆ, ಈಗ ನಾವು ಯಾವುದೇ ಒಂದು, ಈಗ ನಾವೊಂದು ಪ್ರಾಣಿ ಅಂತೇಳಿ ಇನ್ನೊಬ್ಬರು ಎದುರಿರುವ ಒಂದು ವ್ಯಕ್ತಿಯ ವರ್ತನೆಯನ್ನು ನೋಡಿ ಅದರಲ್ಲಿ ಅವರ ವರ್ತನೆ ನಮ್ಮಲ್ಲಿ ಶಾಶ್ವತವಾಗಿ ಮೂಡ್ತದೆ. ಅಂದರೆ ಅವ್ರು ಏನು ಮಾಡ್ಲತ್ತಾರ, ಯಾವ ರೀತಿಯಾಗಿ ಕ್ರಿಯೆಗಳು ವ್ಯಕ್ತಪಡಿಸ್ಲತ್ತಾರ ಅಂತೇಳಿ ನಮ್ಮ ಮನಸ್ಸಲ್ಲಿ ಅವು ಶಾಶ್ವತ ಮೂಡ್ದು ಅಂದ್ರೆ ನಾವು ಏನಂತ ಕರಿತೀವಿ, ಅದಕ್ಕೆ ವೀಕ್ಷಣೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ಇದು TETಯಲ್ಲಿ 2019ರಲ್ಲಿ ಕೇಳಿದ್ದಾರೆ. ಅಂದರೆ ಮಾದರಿ ನಿರ್ಮಾಣ ತತ್ವವೆಂದು ಕರೆದವರು ಯಾರು ಅಂತೇಳಿ. ಸೊ ಅವರೇ ಬಂಡೂರರವರ ಸಾಮಾಜಿಕ ಕಲಿಕೆಯ ತತ್ವವನ್ನು ಏನಂತ ಕರೆದರು, ಮಾದರಿ ನಿರ್ಮಾಣ ತತ್ವ ಅಂತೇಳಿ ಕರೆದರು. ನೋಡ್ರಿ ಎಷ್ಟೆಲ್ಲ ಪಾಯಿಂಟ್ಸ್ ಅವ ಇವ್ರದ್ದು.
ಅನುಕರಣೆ ಮೂಲಕ ಮತ್ತು ಸಾಮಾಜಿಕ ಕಲಿಕೆಯ ಸಿದ್ಧಾಂತ. ನೆಕ್ಸ್ಟ್ ಬಂದುಬಿಟ್ಟು ವೀಕ್ಷಣಾ ಕಲಿಕೆ, ಮಾದರಿ ನಿರ್ಮಾಣ ತತ್ವ ಅಂತೇಳಿ ಇವರಿಗೆ ಕರೆದರು. ನೆಕ್ಸ್ಟ್ ಇನ್ನೊಂದು ನೋಡಿ, ಬಂಡೂರರವರ ಯತ್ನರಹಿತ ಕಲಿಕೆ ಇದು ಸಹ ಯಾರು ಮಂಡನೆ ಮಾಡಿದ್ರು ಅಂದರೆ ಬಂಡೂರರವರು. ಸೊ ಇಷ್ಟೆಲ್ಲ ಪಾಯಿಂಟ್ಸ್ ಭಾಳಷ್ಟು ಇಂಪಾರ್ಟೆಂಟ್ ಅದ ನೋಡ್ರಿ ಇದು ಟಾಪಿಕ್ಕು. ನೆಕ್ಸ್ಟು ವೀಕ್ಷಣಾ ಕಲಿಕೆಯ ಹಂತಗಳು ಅಂದರೆ ಬಂಡೂರರವರು ಸೂಚಿಸಿದ ವೀಕ್ಷಣಾ ಕಲಿಕೆಯ ಹಂತಗಳು ಎಷ್ಟವ ಅಂದರೆ 4. ಇದು TET 2023ಯಲ್ಲಿ ಸಹ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಸೊ ಹಾಗಾಗಿ ಮೋಸ್ಟ್ ಇಂಪಾರ್ಟೆಂಟ್. ಸೊ ವೀಕ್ಷಣಾ ಕಲಿಕೆ ಹಂತಗಳು ಯಾವ್ಯಾವು? ಅರ್ಜನೆ, ಧಾರಣೆ, ನಿರ್ವಹಣೆ ಮತ್ತು ಪರಿಣಾಮ. ಸೊ ಈ ರೀತಿಯಾಗಿ ನೆನಪಿಕ್ಕೋಬೇಕು ನಾವು. ಅರ್ಜನೆ, ಧಾರಣೆ, ಕಾರ್ಯನಿರ್ವಹಣೆ ಮತ್ತು ಪರಿಣಾಮ, ಇವು 4 ಸಹ Albert ಬಂಡೂರವರು ಸೂಚಿಸಿದ ಸಾಮಾಜಿಕ ಕಲಿಕೆಯ ಹಂತಗಳು. ನೆಕ್ಸ್ಟು ಈ ಹಂತಗಳಲ್ಲಿ ಏನೇನು ಅಂಶಗಳವಂತೆ ನೋಡ್ಕೊಂಬರಂಬರ್ರಿ. ಮೊದಲನೇದಾಗಿ ಅರ್ಜನೆ. ಅರ್ಜನೆ ಅಂತಂದರೆ ಈಗ ಯಾವುದೇ ಒಂದು ಮಗು ವರ್ತನೆಯನ್ನು ವೀಕ್ಷಿಸದೆ ಕಲಿಯಲು ಸಾಧ್ಯವಿಲ್ಲ. ಈ ಹಂತದಲ್ಲಿ ಕಲಿಯುವ ವ್ಯಕ್ತಿ ಅವಧಾನವನ್ನು ಕೇಂದ್ರೀಕರಿಸುತ್ತಾನೆ. ಅಂದರೆ ಈಗ ನಾವು ಮಕ್ಕಳಿಗೆ ಯಾವುದೇ ಒಂದು ಕಲಿಕೆಯ ಪೂರ್ವದಲ್ಲಿ ನಾವು ಏನು ಮಾಡ್ತೀವಿ, ಅವರಿಗೆ ಅವ್ರ ಮನಸ್ಸನ್ನು ಕೇಂದ್ರೀಕರಿಸಲು ನಾವು ಏನಾದರೂ ಬೇಸಿಕ್ ಕ್ವಶನ್ಸ್ ಕೇಳೋದ್ರ ಮೂಲಕ ಅವ್ರಿಗೆ ನಾವು ಕಲಿಕೆಯ ಕಡೆಗೆ ಕೇಂದ್ರೀಕೃತ ಮಾಡ್ತೀವಿ. ಸೊ ಫಸ್ಟ್ ಇಲ್ಲಿ ಸಹ ಮಕ್ಕಳಿಗೆ ಏನು ಮಾಡ್ತಾರೆ, ಯಾವುದೇ ಮಗು ವೀಕ್ಷಣೆ ಮಾಡಲಾರ್ದೇ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಫಸ್ಟ್ ಅವ್ರಿಗೆ ಏನು ಮಾಡಬೇಕು, ಅವ್ರ ಅವಧಾನ ನಾವು ಕ್ಲಾಸ್ನಲ್ಲಿ ತಂದಾಗ ಅವ್ರದ್ದು ಮನಸ್ಸು ಕೂಡ ಇಲ್ಲೇ ಇರ್ತದೆ. ಸೊ ಹಾಗಾಗಿ ಫಸ್ಟ್ ನಾವು ಅವ್ರ ಅವಧಾನ ಕೇಂದ್ರೀಕರಣ ಮಾಡ್ಕೋಬೇಕು. ನೆಕ್ಸ್ಟ್ ಬಂದುಬಿಟ್ಟು ಧಾರಣೆ. ಧಾರಣೆ ಅಂದ್ರೆ ಮಾಹಿತಿ ಸಂಸ್ಕರಣೆಯ ಮಾದರಿಯಲ್ಲಿ ಧಾರಣೆ ನಡೆಯುತ್ತದೆ. ಅಂದರೆ ಈಗ ಫಸ್ಟ್ ಅವರು ಏನು ಮಾಡ್ತಾರೆ ಅಂತಂದರೆ ಅವ್ರ ಅವಧಾನ ನಾವು ಕೇಂದ್ರೀಕರಣ ಮಾಡಿದ ನಂತರ ನಾವೀಗ ಕಲಿತಿರುವ ಒಂದು ಮಾಹಿತಿಯನ್ನು ಏನು ಮಾಡಬೇಕು, ನಾವು ಅಲ್ಲಿ ಹೆಚ್ಚು ಕಾಲ ಪುನರಾವರ್ತನೆಗೊಳ್ಳಲು ನಾವು ಏನು ಮಾಡಬೇಕು, ಅವರಿಗೆ ಕೆಲವೊಂದು ಪ್ರಶ್ನೆಗಳು ಕೇಳೋದ್ರ ಮೂಲಕ ಆ ಒಂದು ಕಾನ್ಸೆಪ್ಟ್ ಅವರಲ್ಲಿ ಫುಲ್ ಅಂತಂದರೆ ಅಡಿಪಾಯ ಹೊಂದಲಿಕ್ಕೆ ಇಲ್ಲಿ ಧಾರಣೆ ಮೂಲಕ ನಾವು ಕಲಿಸ್ಬೋದು. ನೆಕ್ಸ್ಟ್ ಮೂರನೇದು ಬಂದು ಕಾರ್ಯನಿರ್ವಹಣಾ. ಕಾರ್ಯನಿರ್ವಹಣೆಯಲ್ಲಿ ಅಂತರ್ಗತಗೊಂಡ ಸಾಂಕೇತಿಕ ಪ್ರಾತಿನಿಧ್ಯಗಳು ವರ್ತನಾ ರೂಪಕ್ಕೆ ಬದಲಾಗುತ್ತವೆ. ಅಂದರೆ ಅವರು ಕಲಿತಿರುವ ವಿಷಯಗಳನ್ನು ಶಾಬ್ದಿಕ ಅಂದರೆ ಬಾಯ ಮೂಲಕ ಹೊರ ಹಾಕೋದ್ರ ಮೂಲಕ ಇಲ್ಲಿ ಈ ಒಂದು ವಿಧಾನದಲ್ಲಿ ನಾವು ತಿಳಿದುಕೊಳ್ಬಹುದು. ಕೊನೆಯದಾಗಿ ಪರಿಣಾಮಗಳು. ವ್ಯಕ್ತಿಯ ಬಾಹ್ಯ ವರ್ತನೆ ಅಥವಾ ಕಾರ್ಯನಿರ್ವಹಣೆಯಲ್ಲಿ ಪೂರಕ ಪ್ರೋತ್ಸಾಹಗಳಾದ ಮೆಚ್ಚುಗೆ, ಪ್ರಶಂಸೆ, ಬಹುಮಾನಗಳು ಸುಗಮಗೊಳಿಸುತ್ತವೆ. ಅಂದರೆ ಈಗ ಇಷ್ಟು ಮೂರು ಹಂತದಲ್ಲಿ ನಾವು ನೋಡಿದಾಗ ಕೊನೆ ಹಂತ ಪರಿಣಾಮ ಅಂದರೆ ಈಗ ಕಲಿತಿರುವ ಅವರು ಶಾಬ್ದಿಕ ರೂಪದಲ್ಲಿ ಹೊರಗೆ ಹಾಕ್ತಾರೆ. ಸೊ ಹಾಕಿದಾಗ ಅವ್ರು ಆನ್ಸರ್ ಹೇಳಿದ್ಮ್ಯಾಗ ನಾವು ಏನು ಮಾಡ್ತೀವಿ, ಸಪೋಸ್ ಸರಿ ಇತ್ತಂದರೆ ನಾವು ಅವ್ರಿಗೆ ಪ್ರಶಂಸೆ ಮಾಡ್ತೀವಿ. ತಪ್ಪಾದರೂ ಕೂಡ ನಾವು ಅಲ್ಲಿ ಅವರಿಗೆ ಏನು ಮಾಡಬೇಕು, ನೆಕ್ಸ್ಟ್ ಇನ್ನೊಂದು ಸರಿ ಕಲಿ, ಈ ರೀತಿಯಾದ ಧನಾತ್ಮಕ ಪದಗಳ ಮೂಲಕ ಅವರಲ್ಲಿ ನಾವು ಕಲಿಕೆಯನ್ನು ಮೂಡಲಿಕ್ಕೆ ಸಹಾಯಕ ಆಗಬೇಕು. ಸೊ ಹಾಗಾಗಿ ಇವು ನಾಲ್ಕು ಹಂತವು ಅತಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಕೊನೆಯದಾಗಿ ಇದರ ಶೈಕ್ಷಣಿಕ ನಿಹಿತಾರ್ಥಗಳು ಅಂದರೆ ಇಂಪಾರ್ಟೆನ್ಸ್ ಎದ್ರದ್ದು ಈ ಒಂದು ಬಂಡೂರರವರ ಸಾಮಾಜಿಕ ಕಲಿಕೆಯ ಸಿದ್ಧಾಂತದ ನಿಹಿತಾರ್ಥಗಳು ಏನೇನವ ಇಲ್ಲಿ ಅಂತಂದರೆ, ಹಲವಾರು ಕೌಶಲ್ಯಗಳ ಕಲಿಕೆ, ಭಾಷಾ ಕಲಿಕೆ, ಲಲಿತ ಕಲಿಕೆಯಲ್ಲಿ ಅನುಕರಣೀಯ ಮಾದರಿಯನ್ನು ಒದಗಿಸುವ ಮೂಲಕ ಉತ್ತಮ ಕಲಿಕೆ ಉಂಟು ಮಾಡಬೇಕು. ಅಂದರೆ ನಾವು ಯಾವುದೇ ಒಂದು ಮಕ್ಕಳಿಗೆ ಕಲಿಕೆಯನ್ನು ಕಲಿಸುವಾಗ ನಾವು ಅನುಕರಣೆಯ ಮೂಲಕ ಕಲಿಸಿದಾಗ ಅಲ್ಲಿ ಶಾಶ್ವತವಾದ ಕಲಿಕೆ ಉಂಟಾಗ್ತದೆ ಅಂತೇಳಿ ಇವರು ಹೇಳಿದರು. ನೆಕ್ಸ್ಟು, ನಾಯಕತ್ವದ ತರಬೇತಿ ಕಾರ್ಯಕ್ರಮಗಳಲ್ಲಿ ಉತ್ತಮ ಮಾದರಿಗಳನ್ನು ವೀಕ್ಷಿಸಲು ಮತ್ತು ಪಾತ್ರ ನಿರ್ವಹಣೆ ಮೂಲಕ ವಿವಿಧ ಅಪೇಕ್ಷಿತ ವರ್ತನೆಯನ್ನು ಕಲಿಯಲು ಸಾಧ್ಯವಾಗ್ತದೆ. ಅಂದರೆ ಈಗ ನಾವು ಯಾವುದೇ ಒಂದು ಶಾಲೆಯಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿದಾಗ ಅಲ್ಲಿ ಕಾರ್ಯಕ್ರಮಗಳನ್ನು ಮತ್ತು ಏನಾದರೂ ನಾವು ಹೊಸ ಹೊಸ ಕಾರ್ಯಕ್ರಮಗಳನ್ನು ಮಾಡಿದಾಗ ಅಲ್ಲಿ ಒಂದು ಉತ್ತಮ ನಾಯಕತ್ವವನ್ನು ಮಾಡ್ಲಿಕ್ಕೆ ನಾವು ಏನು ಮಾಡಬೇಕು, ಈಗ ಒಂದು ಕ್ಯಾಪ್ಟನ್ ಅಂತೆ ಮಾಡಿ ಅವರು ಯಾವ ರೀತಿಯಾಗಿ ಅಬ್ಸರ್ವೇಷನ್ ಮಾಡ್ತಾರೆ, ಯಾವ ರೀತಿಯಾಗಿ ಅನಪೇಕ್ಷಿತ ವರ್ತನೆ ಇದ್ದರೂ ಸಹ ನಾವು ಅವರಲ್ಲಿರುವ ವರ್ತನೆಯನ್ನು ಹೋಗಲಾಡಿಸ್ಲಿಕ್ಕೆ ಈ ಒಂದು ವೀಕ್ಷಣಾ ಕಲಿಕೆ ಹೆಲ್ಪ್ ಆಗ್ತದೆ. ನೆಕ್ಸ್ಟ್, ತರಗತಿಯಲ್ಲಿ ಶಿಕ್ಷಕ ತನ್ನ ವಿದ್ಯಾರ್ಥಿಗಳಿಗೆ ಉತ್ತಮ ಮಾದರಿಯಾಗಿರಬೇಕು. ಯಾಕಂದರೆ ಶಿಕ್ಷಕನೇ ಇಲ್ಲಿ ಅವರಿಗೆ ಮೇನ್ ಬೇಸ್ಮೆಂಟು. ಶಿಕ್ಷಕ ಯಾವ ರೀತಿಯಾಗಿರ್ತಾನೋ ಅದುವೇ ಆ ವಿದ್ಯಾರ್ಥಿಗಳು ಅವ್ರಿಗೆ ನೋಡೇ ಇವರು ಕಲಿತಾರೆ. ಹಾಗಾಗಿ ಶಿಕ್ಷಕ ಒಬ್ಬ ಮಾದರಿಯಾಗಿರ್ಬೇಕಂತಲೇ ಹೇಳ್ಬೋದು. ನೆಕ್ಸ್ಟು, ಮಾದರಿ ನಿರ್ವಹಣಾ ತತ್ವ ಬಳಸಿಕೊಂಡು ಮಕ್ಕಳಲ್ಲಿ ಕಂಡುಬರುವ ಅಪಸಮಯೋಜಿತ ವರ್ತನೆಗಳನ್ನು ಹೋಗಲಾಡಿಸಬಹುದು. ಯಾಕಂದರೆ ಈಗ ಒಂದು ಮಾದರಿ ನಿರ್ಮಾಣ ಮಾಡಿದಾಗ ಅಲ್ಲಿ ಮಕ್ಕಳಲ್ಲಿರುವ ಯಾವುದೇ ಒಂದು ದೋಷಪೂರಿತ ವರ್ತನೆಗಳನ್ನು ನಾವು ಇದರಿಂದ ಹೋಗಲಾಡಿಸ್ಲಿಕ್ಕೆ ಈಸಿ ಆಗ್ತದೆ. ನೆಕ್ಸ್ಟ್, ಮಕ್ಕಳಲ್ಲಿ ಹಾವು, ನಾಯಿ, ಕತ್ತಲೆ ಮುಂತಾದವುಗಳ ಬಗ್ಗೆ ಇರುವ ಅಸಹಜ ಭಯವನ್ನು ಹೋಗಲಾಡಿಸಲು ಇದು ಹೆಲ್ಪ್ ಆಗ್ತದೆ. ಯಾಕಂದರೆ ಯಾವುದೇ ಒಂದು ವೀಕ್ಷಣೆ ಮಾಡಿದಾಗ ಅಲ್ಲಿ ಯಾವುದು ಕೆಟ್ಟದ್ದು ಯಾವುದು ಒಳ್ಳೆಯದಂತೆ ನಾವು ಇದ್ರ ಮೂಲಕನೇ ತಿಳ್ಕೊಬೋದು. ಹಾಗಾಗಿ ಇದ್ರ ಮೂಲಕ ನಾವು ಒಂದು ಮಾದರಿ ಕಲಿಕೆಯನ್ನು ಕಲಿಸಿದಾಗ ಅವರಲ್ಲಿರುವ ಭಯವನ್ನು ಸಹ ಇಲ್ಲಿ ಹೋಗಲಾಡಿಸ್ಲಿಕ್ಕೆ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವೆಲ್ಲವೂ ಸಹ ಈ ಒಂದು ಬಂಡೂರವರ ಪಾಯಿಂಟ್ಸ್ಗಳಂತಲೇ ಹೇಳ್ಬೋದು. ನೋಡ್ರಿ ಎಷ್ಟು ಪಾಯಿಂಟ್ಸ್ ಅವ. ಹಂತಗಳಂದರೆ ಅರ್ಜನೆ, ಧಾರಣೆ, ಕಾರ್ಯನಿರ್ವಹಣಾ ಮತ್ತು ಪರಿಣಾಮಗಳು, ಇವು ನಾಲ್ಕು ಹಂತಗಳು. ಸೊ ಇವ್ರಿಗೆ ಇನ್ನೊಂದು ಹೆಸರೇನು, ಮಾದರಿ ನಿರ್ಮಾಣ ತತ್ವ ಸಹ ಇವರೇ ಮೂಡು ಅಡಿಪಾಯ ಹಾಕಿದವರು ಮತ್ತು ಯತ್ನರಹಿತ ಕಲಿಕೆ ಸಹ ಬಂಡೂರ ಅವ್ರದ್ದೇ ಆಗಿರ್ತದೆ. ಮತ್ತು ಇವರು ಅನುಕರಣೆ ಮೂಲಕ ಸಾಮಾಜಿಕ ಕಲಿಕೆ ಆಗ್ತದಂತ ಸಹ ಹೇಳಿದವರು. ಸೊ ಇವೆಲ್ಲವೂ ಮೋಸ್ಟ್ ಇಂಪಾರ್ಟೆಂಟು. ಸೊ ಯಾರೆಲ್ಲ ಈ ಕ್ಲಾಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.